ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಗಳು ಮತ್ತು ಅವರ ಬರಹಗಳಿಂದ ಪ್ರಭಾವಿತರಾದ ಸಾಧಕರ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಇಂದು ನಾವು ಡಾಕ್ಟರ್ ಆರ್ ಕಾವಲಮ್ಮ ಅವರ ಜೊತೆಯಲ್ಲಿದ್ದೇವೆ. ಡಾಕ್ಟರ್ ಆರ್ ಕಾವಲಮ್ಮ ಅವರು ಇತಿಹಾಸ ಪ್ರಾಧ್ಯಾಪಕರು, ಸಂಶೋಧಕರು, ಸಂಸ್ಕೃತಿ ಚಿಂತಕರು, ಅಂಬೇಡ್ಕರ್ ವಾದಿಗಳು. ಮೂಲತಃ ತುಮಕೂರು ಜಿಲ್ಲೆಯವರು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿ ಪಡೆದವರು. ಎಂ ಫಿಲ್ ಮತ್ತು ಪಿ ಎಚ್ ಡಿ ಪದವಿಗಳನ್ನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಪಡೆದಂಥವರು. ಪ್ರಾಚೀನ ಮತ್ತು ಮಧ್ಯಕಾಲೀನ ಕರ್ನಾಟಕದ ಇತಿಹಾಸ ಕುರಿತು ವಿಶೇಷ ಪರಿಣಿತಿ ಪಡೆದಂಥವರು. ಅಂತಾರಾಷ್ಟ್ರೀಯ ಮಟ್ಟದ ವೃತ್ತಪತ್ರಿಕೆಗಳಲ್ಲಿ ಕಾವಲಮ್ಮ ಅವರ ಸಂಶೋಧನಾ ಲೇಖನಗಳು ಪ್ರಕಟವಾಗಿವೆ. ಲಂಕೇಶ್ ಪತ್ರಿಕೆಯ ಅಂಕಣ ಬರಹಗಾರರಾಗಿದ್ದಂಥ ಕಾವಲಮ್ಮ ಅವರು ಸುಮಾರು ಎಪ್ಪತ್ತೈದಕ್ಕೂ ಹೆಚ್ಚು ಸಂಶೋಧನಾ ಕೃತಿಗಳ ಅವಲೋಕನ ಬರಹಗಳನ್ನು ಪ್ರಕಟಿಸಿದಂಥವರು. ಕರ್ನಾಟಕ ಇತಿಹಾಸ ಅಕಾಡೆಮಿ, ಕನ್ನಡ ಸಾಹಿತ್ಯ ಪರಿಷತ್ ಮೊದಲಾದ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿದಂಥವರು. ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ, ಅಬ್ಬಕ್ಕ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳಿಗೆ ಭಾಜನರಾಗಿರುವ ಕಾವಲಮ್ಮ ಅವರು ಅನ್ಯಾಯ, ಅದಕ್ಷತೆ, ಅನಾಚಾರಗಳ ವಿರುದ್ಧ ಸದಾ ಹೋರಾಡುವ ಮನೋಧರ್ಮದವರು. ಮಹಿಳಾ ಸಬಲೀಕರಣದ ವಿಶೇಷ ಆಸಕ್ತಿಯನ್ನು ಹೊಂದಿರುವಂಥ ಕಾವಲಮ್ಮ ಅವರು ಆಕಾಶವಾಣಿ ಮತ್ತು ದೂರದರ್ಶನದಲ್ಲಿ ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳನ್ನು ನೀಡಿ ಜನಮನ್ನಣೆ ಗಳಿಸಿದಂಥವರು. ಪ್ರಸ್ತುತ ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಆರ್ ಕಾವಲಮ್ಮ ಅವರು ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು ಹೃದಯಸ್ಥವಾಗಿಸಿಕೊಂಡು ಕಾರ್ಯನಿರತರಾಗಿರುವಂಥ ಆದರ್ಶ ವ್ಯಕ್ತಿತ್ವದವರು. ಡಾಕ್ಟರ್ ಆರ್ ಕಾವಲಮ್ಮ ಅವರಿಗೆ ಹೃದಯಪೂರ್ವಕವಾದಂಥ ಈ ಒಂದು ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೀನಿ. ಮೇಡಮ್ ನಮಸ್ಕಾರಗಳು. ಮೇಡಮ್ Madam, doctor B R Ambedkar ಜಗತ್ತು ಕಂಡಂಥ ಅತ್ಯಂತ ಶ್ರೇಷ್ಠವಾದಂಥ ಜ್ಞಾನಿ ಮತ್ತು ವಿಶ್ವಸಂಸ್ಥೆಯೇ ಅವರಿಗೆ ವಿಶ್ವಜ್ಞಾನಿ ಎಂಬ ಅಭಿಧಾನವನ್ನು ನೀಡಿರುವಂಥದ್ದು.
ನಮಸ್ಕಾರ.
ಸಮ ಸಮಾಜದ ನಿರ್ಮಾಣಕ್ಕಾಗಿ ಹಗಲಿರುಳು ಶ್ರಮಿಸಿದಂಥ ಮಹಾಯುಗ ಪುರುಷ ಅಂದರೆ ತಪ್ಪಾಗಲಾರದು. ಅಂಥ ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ಸಾಧನೆ ಹಿಂದೆ ಬಹು ಪ್ರಭಾವ ಬೀರಿರುವಂಥದ್ದು ತಮ್ಮ ಜೀವನದ ಸಾಧನೆಯನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ. ಮೇಡಮ್, ತಮ್ಮ ಬದುಕಿನ ಯಾವ ಅವಧಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆ ತಮ್ಮ ಮೇಲೆ ಪ್ರಭಾವ ಬೀರಿತು, ಪ್ರವೇಶ ಪಡೀತು ಅಂತ?
ನಾನು ಕರ್ನಾಟಕ ಮತ್ತು ಆಂಧ್ರ ಗಡಿಯ ಒಂದು ಮೂಲೆ, ಒಂದು ಕಾರ್ನರ್ ಹಳ್ಳಿನಲ್ಲಿ ಹುಟ್ಟಿ ಬೆಳೆದಂಥವಳು. ಅಲ್ಲಿ ಹೆಣ್ಮಕ್ಳು ಶಾಲೆಗೆ ಹೋಗುವಂಥ ಅಪರೂಪದ ಕಾಲಘಟ್ಟದಲ್ಲಿ ನಾವು ಶಾಲಾ ಕಾಲೇಜುಗಳನ್ನು ಓದಿದಂಥವಳು. ಪ್ರಾರಂಭದಲ್ಲಿ ನಮಗೆ ಅಂಬೇಡ್ಕರ್ ಪ್ರಭಾವ ಹೇಗಾಯಿತು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ಯಾವುದೇ ಶಾಲಾ ಕಾಲೇಜುಗಳಲ್ಲಿ ಅಂಬೇಡ್ಕರನ್ನು ನೋಡ್ತಾ ಇದ್ದಂಥ ರೀತಿ ಕೇವಲ ಸಂವಿಧಾನ ಬರೆದಂಥವ್ರು ಅನ್ನೋದು ಬಿಟ್ಟರೆ ಅದ್ರ ಬಗ್ಗೆ ನಮಗೆ ಒಂದು ವಿಸ್ತೃತವಾದಂತಹ ವಿವರಗಳನ್ನು ನಮಗೆ ಕೊಡ್ತಿರ್ಲಿಲ್ಲ. ಚಿಕ್ಕ ಮಕ್ಕಳಲ್ಲಿ ಗಾಂಧಿ ಜಯಂತಿಯನ್ನು ಸ್ಕೂಲಲ್ಲಿ ಮಾಡೋರು, ಸ್ವತಂತ್ರ ದಿನಾಚರಣೆ ಮಾಡೋರು, ರಿಪಬ್ಲಿಕ್ ಡೇ ಮಾಡೋರು. ಈ ಸ್ವತಂತ್ರ ದಿನಾಚರಣೆಯಲ್ಲಿ ಗಾಂಧೀಜಿಯವರ ಫೋಟೋ ಹಾಕೋರು, ರಿಪಬ್ಲಿಕ್ ಡೇನಲ್ಲಿ ಕೂಡ ಗಾಂಧೀಜಿಯವ್ರ ಫೋಟೋನೇ ಹಾಕೋರು. ಅಂಬೇಡ್ಕರ್ ಫೋಟೋ ಇರ್ತಾ ಇದ್ದಿದ್ದು ಹಳ್ಳಿ ಸ್ಕೂಲುಗಳಲ್ಲಿ ಭಾಳ ಅಪರೂಪ. ಅವರ ವಿಚಾರಧಾರೆಗಳನ್ನು ಪಕ್ಕಕ್ಕಿಟ್ಟು ಅವರ ವಿಚಾರವನ್ನು ಏನೋ ನಾವು ಫಾಲೋ ಮಾಡ್ತಿದ್ದೀವಿ ಅಂತ ಥಿಂಕ್ ಮಾಡೋ ರೀತಿ ಇದೆಯಲ್ಲ, ಅದು ಒಂದು ರೀತಿ ಬೇರೆ ಥರ ಅಂದ್ಕೊಂಡು ನಾನು ಭಾವಿಸ್ತೇನೆ. ಸಂವಿಧಾನ ಶಿಲ್ಪಿ ಅಂತ ಹೇಳ್ತಾರೆ, ಆದರೆ ಅವರನ್ನು ಯಾಕೆ ಸ್ಕೂಲು ಕಾಲೇಜುಗಳಲ್ಲೆಲ್ಲ ಫೋಟೋಗಳು ಹಾಕ್ತಾ ಇಲ್ಲ ಅನ್ನೋದೊಂದು ಎಲ್ಲೋ ಅನಿಸ್ತಾ ಇತ್ತು. ದೊಡ್ಡವರೆಲ್ಲ ಸೇರಿದಾಗ ಮಾತಾಡುವಾಗ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಕುರಿತು, ಅವರು ಈ ದೇಶಕ್ಕೋಸ್ಕರ ಯಾವ ಕಾಣಿಕೆಗಳನ್ನು ಕೊಟ್ಟಿದ್ದಾರೆ ಅಂತ ಚರ್ಚೆಗಳಾಗುವಾಗ ನನಗೆ ಸ್ವಲ್ಪ ಅರಿವಾಗ್ತಾ ಇತ್ತು. ಆನಂತರ ಹೈಸ್ಕೂಲ್ಗೆ ಬಂದಾಗ ಅದಕ್ಕೆ ನಿಧಾನವಾಗಿ ಅದು ಅಂಬೇಡ್ಕರ್ ವಿಚಾರಧಾರೆ ನನ್ನ ತಲೆಗೆ ಹೋದಾಗ, ಓ ನಾವು ಅಂಬೇಡ್ಕರೇ ಇಲ್ಲ ಅಂದಿದ್ರೆ ಇವತ್ತು ಈ ಕಲಿಯೋಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ, ಅವ್ರು ಇದ್ದದಕ್ಕೋಸ್ಕರ ಇವತ್ತು because of yours I am here ಅನ್ನೋ ಜ್ಞಾನ ನನಗೆ ಬಂದದ್ದು ನನ್ನ ಶಾಲಾ ದಿನಗಳಲ್ಲಿ. ಆಗ ಯೋಚಿಸ್ತಾ, ಯಾಕೆ ಈ ಡಿಸ್ಪ್ಯಾರಿಟಿ ಒಂದು ವರ್ಗದಿಂದ ಮತ್ತೊಂದು ವರ್ಗಕ್ಕೆ, ಇದನ್ನ ಯಾಕೆ ಇಷ್ಟು ವರ್ಷಗಳ ಕಾಲ ಹೋರಾಡ್ತಾನೆ ಇದ್ದೇವೆ, ಹೋರಾಡಬೇಕಾಗಿದೆ ಅನ್ನೋ ವಿಚಾರಗಳನ್ನು ತಿಳಿದಾಗ ಅಂಬೇಡ್ಕರ್ ಅವರು ಅನುಭವಿಸಿದ ಕಷ್ಟಗಳನ್ನು, ಅವರ ವಿಚಾರಧಾರೆಗಳನ್ನು ಕುರಿತು ಓದೋಕ್ಕೆ ಪ್ರಾರಂಭ ಮಾಡಿದಾಗ ನನಗೆ ಅವರ ಬಗ್ಗೆ ಅಪಾರವಾಗಿರ್ತಕ್ಕಂಥ ಗೌರವ ಮತ್ತು ಅಭೂತಪೂರ್ವ ವ್ಯಕ್ತಿತ್ವ ಇಡೀ ಪ್ರಪಂಚವನ್ನೇ ಇವತ್ತು ವ್ಯಾಪಿಸಿದೆ ಅಂದಾಗ ಎಲ್ಲೋ ಒಂದು ಕಡೆ ಈ ವ್ಯಾಪಿಸುವ ಹಿಂದಗಡೆ ಅವರು ಎಷ್ಟು ನೋವನ್ನು ಅನುಭವಿಸಿದ್ದಾರೆ ಅನ್ನೋದು ಕಾಡ್ತಾ ಇತ್ತು.
ಹೌದು ಹೌದು
ಈಗಲೂ ಒಂದೊಂದ್ಸರಿ ಅನಿಸುತ್ತೆ, ಪ್ರಪಂಚದ ಎಲ್ಲ ದೇಶಗಳಲ್ಲಿ ವರ್ಲ್ಡ್ ನಾಲೆಡ್ಜ್ ಯಾರು ಅಂದರೆ ಅಂಬೇಡ್ಕರ್ ಅವರ ಹೆಸರನ್ನು ಹೇಳ್ತಾರೆ. ನಾನು ಮಾಸ್ಟರ್ ಡಿಗ್ರಿಗೆ ಬಂದಾಗ ನಿಜವಾಗ್ಲೂ ನಾನು ಅಂಬೇಡ್ಕರ್ ಅವರನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಾರಂಭ ಆಯಿತು.
ಹ್ಞೂ
ಅಲ್ಲಿಯ ಹೋರಾಟಗಳಿದ್ವಲ್ಲ, ಅವು ಈ ಹಿಂದಿನ ಶಾಲಾ ಕಾಲೇಜುಗಳಲ್ಲಿ ನನಗೆ ಕಾಣ್ತಾ ಇರಲಿಲ್ಲ.
ಹ್ಞೂ
ಆದರೆ ಯೂನಿವರ್ಸಿಟಿ ಸೆಂಟರ್ಸ್ಗಳಿಗೆ ಬಂದಾಗ ಅಲ್ಲಿ ನಾನು ಎಮ್ ಎ ಮಾಡಲಿಕ್ಕೆ ಹೋದಾಗ್ಲೇ ನಮಗೆ ಹಳ್ಳಿಗಳಲ್ಲಿ ಯಾರು ಯಾವ ಜಾತಿ ಈ ಥರದ್ದೇನು ಅಷ್ಟು ಏನು ಪ್ರಮಾಣಬದ್ಧವಾಗಿ ವಿಶ್ಲೇಷಿಸ್ತಿರ್ಲಿಲ್ಲ.
ಹಾಂ ಹೌದು ಹ್ಞೂ
ಇವರಿವರು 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 ಅದು ಕಾಮನಾಗಿ ನಡ್ಕೊಂಡು ಹೋಗ್ತಿತ್ತು. ಆದರೆ ಪಿ ಜಿ ಸೆಂಟರ್ಗಳಿಗೆ ಬಂದಾಗ ಈ ಥರದ ಒಂದು ಗ್ಯಾಪುಗಳು ವರ್ಗದಿಂದ ವರ್ಗಕ್ಕೆ ಉಂಟಾಗ್ತಾ ಇದ್ದಂಥ ಏನು ಈ ಗ್ಯಾಪ್ಸ್ ಇತ್ತು ಅದು ತುಂಬ ದೊಡ್ಡದಾಗಿದ್ದನ್ನು ನಾನು ಗಮನಿಸಿದ್ದೇನೆ.
ಹಾಂ ಹಾಂ ಮೇಡಮ್, ಅಂಬೇಡ್ಕರ್ ವಿಚಾರಧಾರೆಯನ್ನು ಅಧ್ಯಯನ ಮಾಡ್ತಾ ಹೋದ್ರಿ ಮತ್ತು ಅಂಬೇಡ್ಕರ್ ನೀವು ಪಿ ಜಿಯಲ್ಲಿ ಮಾಸ್ಟರ್ ಡಿಗ್ರಿ ಓದುವಾಗ ಅನೇಕ ವಿಚಾರ ಸಂಕಿರಣಗಳಲ್ಲಿ ಭಾಗವಹಿಸಿದ್ರಿ. ಇವತ್ತು ನೋಡಿ, ಕೆ ಪಿ ಎಸ್ ಸಿಯ ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯರಾಗಿದ್ರಿ ನೀವು. ಆ ಸದಸ್ಯರಾಗಿರ್ಲಿಕ್ಕೂ ಕೂಡ ಮಹಿಳಾ ಮೀಸಲಾತಿಯೂ ಕೂಡ ನಿಮಗೊಂದು ಅಪ್ಲೈ ಆಗಿರುವಂಥ ಇದಕ್ಕೆಲ್ಲ ಪ್ರಭಾವ ಅಂಬೇಡ್ಕರ್ ಅವ್ರದ್ದೇ. ಹಾಗಾಗಿ ಮಹಿಳೆಯರ ಪರವಾಗಿ ಅವರು ಹೋರಾಟ ಮಾಡಿದ ರೀತಿ ಇದೆಯಲ್ಲ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಅಂತ?
ಈಗ ಹಿಂದೂ ಕೋಡ್ ಬಿಲ್ಲು ಸಬ್ಮಿಷನ್ ಆದಾಗ ಯಾವ ಒಪ್ಕೊಳ್ಳೋದಿಲ್ಲ.
ಯಾವ
ಅವರು ತಮ್ಮ ಅಧಿಕಾರವನ್ನೇ ಬಿಟ್ಟು ಬರ್ತಾರೆ.
ಹೌದು, ಮಹಿಳೆಯರಿಗೋಸ್ಕರ.
ಯಾರಿಗೋಸ್ಕರ? ಮಹಿಳೆಯರಿಗೋಸ್ಕರ. ಈ ದೇಶದ ಮಹಿಳೆಯರಿಗೋಸ್ಕರ ನಾನು ಏನಾದರೂ ಅವ್ರಿಗೆ, ಯಾಕಂದರೆ ಮೂರನೇ ದರ್ಜೆ ಪ್ರಜೆಯಾಗಿ ನೋಡ್ತಿದ್ದಂಥ ಭಾರತ ದೇಶಕ್ಕೆ ಹಿಂದೂ ಕೋಡ್ ಬಿಲ್ಲನ್ನು ತಂದು ಅದಕ್ಕೆ ಗಟ್ಟಿಯಾಗಿ ನಿಂತು ಅದು ಪ್ರಸ್ತುತಕ್ಕೆ ಬರೋವರೆಗೂ ಹೋರಾಡಿದಂತಹ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಇಲ್ಲಿಯ ಜನತೆ ತೋರಿಸಿದಂಥ ಅಗೌರವ ಇತ್ತಲ್ಲ, ಅದು ಬಹಳ ಕಾಡ್ತಾ ಹೋಗ್ತದೆ.
ಹ್ಮ್
ಜೊತೆಗೆ ಅವರು ತಂದಂಥ ಹಿಂದೂ ಕೋಡ್ ಬಿಲ್ಲು ಈ ದೇಶದ ಎಲ್ಲ ಹೆಣ್ಣು ಮಕ್ಕಳಿಗೂ ಸಂಬಂಧಿಸಿದ್ದಾಗಿದೆ ಅದು.
ಇಡೀ ಹೌದು.
ಆದರೆ ಇವತ್ತು ಅಂಬೇಡ್ಕರ್ ಅವರನ್ನು ಎಷ್ಟು ಹೆಣ್ಮಕ್ಳು ನೆನೀತಿದ್ದಾರೆ, ಅದು ನನಗೆ ದೊಡ್ಡದಾಗಿರ್ತಕ್ಕಂಥ ಪ್ರಶ್ನೆ.
ಅದು
ಎಂದಾದರೂ ಮಾತಾಡ್ತಾರಾ? ಯಾರಾದರೂ ಮಾತಾಡಿದಾರಾ?
ಹೌದು. ಅಂಬೇಡ್ಕರ್ ನಿಜವಾಗ್ಲೂ ಸ್ತ್ರೀವಾದಿ, ಬಹುದೊಡ್ಡ ಸ್ತ್ರೀವಾದಿಗಳಂದ್ರೆ ಅಂಬೇಡ್ಕರ್ ಅನ್ಬೇಕು ನಾವು.
ಯಾರು? ಅಲ್ಲಲ್ಲ, ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ಯಾಕೆ ನಾವು ಹೆಣ್ಮಕ್ಳು ನೆನೆಸ್ಬೇಕಂದ್ರೆ, ಬುದ್ಧ ಮೊದಲನೇ ಬಾರಿಗೆ ಹೆಣ್ಣನ್ನ ಹೆಣ್ಣಾಗಿ ಗೌರವಿಸಿದಂಥ ವ್ಯಕ್ತಿ, ಬಸವಣ್ಣನವರು ಹೆಣ್ಣನ್ನ ಅವರ ಸುತ್ತಮುತ್ತ ಕರ್ಕೊಂಡಂಥ ವ್ಯಕ್ತಿ, ಅಂಬೇಡ್ಕರ್ ಅವರು ಹೆಣ್ಣನ್ನ ಅತ್ಯಂತ ನುಡಿದಂತೆ ನಡೆದ ಮನುಷ್ಯ.
ಹ್ಮ್ ಹೌದು
ಅವರು ಏನು ಮಾತಾಡ್ತಿದ್ರು ಅದು ಫಾಲೋ ಮಾಡ್ತಿದ್ರು.
ಹೌದು.
ತುಂಬಾ ಜನ ನುಡಿಯೋದೊಂದು ಆ ನಡೆಯೋದೊಂದು ಇರುತ್ತೆ, ಆದರೆ ಅಂಬೇಡ್ಕರ್ ಹಂಗಾಗಿರ್ಲಿಲ್ಲ.
ನಡೆಯೋದೊಂದು. ಹೌದು, ಕರೆಕ್ಟ್.
ಯಾವ ಹೆಣ್ಣು ಮಕ್ಕಳಿಗೆ ಆಸ್ತಿಯ ಹಕ್ಕನ್ನ, ಓಟಿನ ಹಕ್ಕನ್ನ ತಂದು ಕೊಟ್ಟಾಗ, ಹೆಣ್ಣು ಮಕ್ಕಳಿಗೆ ಓಟಿನ ಹಕ್ಕನ್ನ ಕೊಡಬೇಕು ಅಂತ ಅಂಬೇಡ್ಕರ್ ಅವರು ವಾದ ಮಾಡಿದಾಗ, ಅಂದ್ರೆ ಅವರು ಬೇಕು ಬೇಡ ಅನ್ನೋದ್ರ ಪರ ಇರಲ್ಲ.
ಹೌದು
ಆದ್ರೆ ಏನಂದ್ರೆ, ಯಾಕೆಂದ್ರೆ ಹೆಣ್ಮಕ್ಳಿಗೆ ಓಟ್ ಹಾಕಕ್ ಬರಲ್ಲ ಅಂದ್ರೆ ಇವ್ರ ನಾಲೆಡ್ಜ್ ಹೇಗಿರುತ್ತೆ ಅಂದ್ರೆ, ಇವ್ರು ಕೊಟ್ರೆ ಇದನ್ನ ಸರಿಯಾಗಿ ನಿಭಾಯಿಸೋಲ್ಲ ಅಂದ್ರೆ ಇಲ್ಲಿಯ ಪುರುಷರ ಮೈಂಡ್ ಸೆಟ್ ಹೇಗೆ ಬೆಳೀತದೆ, ಅವ್ರು ಹುಟ್ಟಿನಿಂದಲೇ ಹೆಣ್ಣು ಗಂಡು ಈ ತಾರತಮ್ಯದಲ್ಲೇ ಬೆಳೆಯೋದ್ರಿಂದ ಎಷ್ಟು ದೊಡ್ಡ ಮನುಷ್ಯ ಆಗಿ ಹುಟ್ಟಿದ್ರು ಕೂಡ ಅವ್ರಿಗೆ ಅದು ಆ ಮೈಂಡಲ್ಲಿ ಇರುತ್ತೆ, ಅವ್ರೇನ್ ಬಿಡು ಹೆಣ್ಮಕ್ಳು ಅಂತ. ನಾವು ಹೆಣ್ಮಕ್ಳು ಹೆಂಗಿದ್ದೀವಿ ಬಿಡು, ಅಯ್ಯೋ ಗಂಡಸರು ಸುದ್ದಿಗೆ ಯಾಕಪ್ಪ ಹೋಗ್ಬೇಕು, ನಾವ್ ಯಾಕೋ ಹೆಣ್ಮಕ್ಳು ಥರ ಇರೋಣ ಅಂತ. ಅಂದ್ರೆ ನಮ್ಮ ಹುಟ್ಟಿನಿಂದ ಬರುವಂತ ಅನೇಕ ವಿಚಾರಗಳು ನಮ್ಮನ್ನ ಯಾವ ಒಂದು ಫ್ರೇಮಲ್ಲಿ ನಮ್ಮನ್ನ ಪೋರ್ಟ್ರೇಟ್ ಮಾಡಿ ಕೂಡ್ಸಿರ್ತಾರೆ.
ಹೌದು, ಚೌಕಟ್ಟಾಕಿ.
ಹೆಣ್ಣು ನೀನು ಹೀಗೆ ಇರಬೇಕು, ನಿನ್ನ ಲಿಮಿಟೇಷನ್ಸ್ ಇಷ್ಟೇ, ನೀನು ಹಿಂಗೆ ಇದೆಲ್ಲ ಮಾತಾಡಿದ್ರೆ ನೀನು ಸೊಸೈಟಿಯನ್ನು ಎದುರಿಸ್ಬೇಕಾಗ್ತದೆ, ಇಂಥ ವಿಚಾರಗಳನ್ನೇ ನನ್ನನ್ನು ತುಂಬಿಸಿ ನಮ್ಮಮ್ಮ ಕಳಿಸೋದ್ರಿಂದ, ನಾನು ನನ್ನ ಮಗಳಿಗೆ ಹೇಳೋದ್ರಿಂದ ಇದು ಏನಾಗುತ್ತೆ ಅಂದರೆ ಸನಾತನವಾಗಿ ಹಾಗೆ ಸನಾತನ ಧರ್ಮದ ಥರ ಬರ್ತಾ ಹೋಗ್ತವೆ. ಇದನ್ನು ನಾನು ಹೇಳ್ತಾ ಇರೋದು.
ಈಗ ಮೇಡಮ್, ನೀವು ಮಾಸ್ಟರ್ ಡಿಗ್ರಿ ಮಾಡಬೇಕಾದ್ರೆ, ಸಂಶೋಧನೆ ಮಾಡಬೇಕಾದ್ರೆ ಮತ್ತು ಇತಿಹಾಸದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಬೇಕಾದ್ರೆ ಅಂಬೇಡ್ಕರ್ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿ ಸಮ ಸಮಾಜದ ನಿರ್ಮಾಣ ಆಗ್ಬೇಕಂತ ಹೋರಾಟ ಮಾಡಿದಂಥವ್ರು ತಾವು.
ಅದನ್ನು
ಸಮ ಸಮಾಜಕ್ಕಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದಂಥವ್ರು. ಅಂಥವು ಯಾವುದಾದ್ರೂ ಕಹಿ ಪ್ರಸಂಗಗಳೇನಾದರೂ ಉಂಟಾಗಿದ್ದುಂಟಾ?
ಬೇಕಾದಷ್ಟು ಅಂದರೆ ಬದುಕೇ ಹೋರಾಟದ ಬದುಕಾಗಿದ್ದರಿಂದ ನಮ್ಮ ನಡೆಯೇ ಹೋರಾಟದ, ನಮಗೆ ಯಾವುದು ಸುಲಭಕ್ಕೆ ಸಿಕ್ಕೋದೇ ಇಲ್ಲ.
ಹ್ಞೂ
ನಮಗೆ ಗಟ್ಟಿತನ ಬಂದಿದ್ದೇ ಅಂಬೇಡ್ಕರ್ ಅವರ ಅಧ್ಯಯನದಿಂದ. ಅಂಬೇಡ್ಕರ್ ಏನಕ್ಕೆ ಗಟ್ಟಿಯಾಗಿ ನಿಲ್ತಿದ್ರು, ಅವ್ರು ಎಂದು ತಮ್ಮ ಸಿದ್ಧಾಂತಗಳನ್ನು ಬಿಟ್ಟುಕೊಡದೆ ರಾಜಿ ಆಗುವ ಗುಣ ಅವ್ರಿಗಿರ್ಲೇ ಇರಲಿಲ್ಲ.
ಹೌದು.
ಅವರು ಈ ಹಠಕ್ಕೆ ಬಿದ್ದಿದ್ದಾರೆ ಅಂದರೆ ಹಠಕ್ಕೆ ಬೀಳೋದಕ್ಕೆ ಎರಡು ಕಾರಣಗಳಿರ್ತವೆ. ಅವರ ಅಧ್ಯಯನದ ರೀತಿ ಒಂದಿರುತ್ತೆ, ಇನ್ನೊಂದು ತಾನೇನೋ ಇನ್ನೊಬ್ಬರ ಪರವಾಗಿ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಗೌರವ ಇರ್ತದೆ.
ಹ್ಮ್
ಈ ಎರಡೂ ಗುಣಗಳು ಅಂಬೇಡ್ಕರಲ್ಲಿ ಇದ್ವು.
ಹೌದು.
ಅವು ನಮ್ಮ ಮೇಲೆ ಬೇಕೋ ಬೇಡವೋ ಇನ್ಫ್ಲೂಯೆನ್ಸ್ ಆಗ್ತಾನೇ ಹೋಗ್ತವೆ. ನಾನು ಇವತ್ತು ಇಲ್ಲಿ ಕೂತು ನಿಮ್ಮೊಟ್ಟಿಗೆ ಮಾತುಕತೆ ನಡೆಸ್ತಿದ್ದೀನಿ ಅಂದರೆ ಅದರ ಶಕ್ತಿಯೇ ಡಾಕ್ಟರ್ ಅಂಬೇಡ್ಕರ್ ಅವರು.
ಅಂಬೇಡ್ಕರ್. ಹೌದು.
I am here because of you as ನಾನು ಆಗಲೇ ಆ ಮಾತು ಹೇಳಿದ್ದೇನೆ.
S. ಹೌದು.
ಅಂದರೆ ಪ್ರಶ್ನಿಸುವಂತಹ ಒಂದು ದಿಟ್ಟತನವನ್ನು ಯಾರಾದರೂ ನಮಗೆ ಅದು ಹಾಕ್ಕೊಟ್ಟಿದ್ದಾರೆ ಅಂದರೆ ಅದು ಅಂಬೇಡ್ಕರ್ ಅವರು.
ಅದನ್ನು ಅಳವಡಿಸ್ಕೊಂಡು ತಾವು ಜೀವನದಲ್ಲಿ ಅನುಸರಿಸ್ಕೊಂಡು ಬಂದಿದ್ದೀರಿ.
ಖಂಡಿತ ಅವರಿಲ್ಲದೆ ನಮ್ದು ಯಾವ ಹೆಜ್ಜೆನೂ ಇಲ್ಲ. ಹೆಣ್ಮಕ್ಳಂತೂ ಏನು ಬೇಕು ಅದ್ರ ಬಗ್ಗೆ ಕ್ಲಾರಿಟಿ ಇಲ್ದಿರ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಅನೌಪಚಾರಿಕವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಹೋಗ್ತಾರೆ.
ಒತ್ತು ಕೊಡ್ತಾರೆ.
ಈಗ ಒಂದು ಹೆಣ್ಣು ಅವಳ ಸ್ಟ್ಯಾಂಡ್ ಏನು, ಅವಳ ಸ್ಟಡಿ ಬಗ್ಗೆ ಇರ್ಬೋದು, ಅವಳ ಡ್ರೆಸ್ ಬಗ್ಗೆ ಇರ್ಬೋದು, ಅವಳು ವರ್ಕ್ ಮಾಡೋ ಜಾಗದಲ್ಲಿರ್ಬೋದು, ತನ್ನನ್ನು ತಾನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋ ವಿಚಾರಗಳಿಗಿಂತ ನಾನು ಹೆಂಗೆ ಸೇಫ್ ಆಗಿರಬೇಕು, ನಾನು ಹೆಂಗಿದ್ರೆ ಚೆನ್ನಾಗೆ ಮುಂದಕ್ಕೆ ಹೋಗ್ತೀನಿ, ಈ ಥರದ ಅಂದರೆ ಅವಲಂಬಿತ ಬದುಕಿನತ್ತ ಯೋಚನೆ ಮಾಡುವಂಥ ಒಂದು ವರ್ಗನ ನಾವು ಇವತ್ತು ನೋಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅಂದರೆ ಅಂಬೇಡ್ಕರ್ ಅವ್ರು ಏನು ಹೇಳಿದ್ರೆ ಹೆಣ್ಮಕ್ಳು ಸ್ವತಂತ್ರವಾಗಿರ್ಬೇಕು. ಬುದ್ಧ ಭಗವಾನರು ಆ ಕಾಲಕ್ಕೆ ಹೇಳಿದ್ರು.
ಹೌದು ಹೌದು.
ಯಾಕೆ ಅಂಬೇಡ್ಕರ್ ಅವ್ರಿಗೂ ಕೂಡ ಬೌದ್ಧ ಧರ್ಮ ಅಷ್ಟು ಪ್ರಿಯ ಆಗ್ತದೆ ಅಂದರೆ, ಬೌದ್ಧ ಧರ್ಮದಲ್ಲಿ ಈ ಥರದ ಡಿಸ್ಪ್ಯಾರಿಟೀಸ್ ಇಲ್ಲ.
ಹ್ಞೂ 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 ಹ್ಞೂ
ಸುಮ್ ಸುಮ್ಮನೆ ಯಾರು ಯಾವುದೋ ಒಂದು ಧರ್ಮದಿಂದ ಧರ್ಮಕ್ಕೆ ಹೋಗ್ತಾರೆ ಅಂದರೆ ಅದು ಸುಳ್ಳು.
ಹ್ಞೂ
ಬಸವಣ್ಣನನ್ನ ಯಾಕೆ ಹೆಚ್ಚು ಜನ ಫಾಲೋ ಮಾಡಿದ್ರು ಅಂದರೆ, ಅವರು ಸಮಾಜವನ್ನು ನೋಡುವ ದೃಷ್ಟಿಕೋನ, ಹೆಣ್ಣು ಮಕ್ಕಳನ್ನ ಗೌರವಿಸೋ ರೀತಿ ಕೂಡ ಅವತ್ತು ಇಷ್ಟ ಆಗಿತ್ತು, ಹಂಗಾಗಿ ಲೈಕ್ ಮಾಡ್ತಾರೆ.
ದೃಷ್ಟಿಕೋನ. ಹೌದು ಹೌದು ಹೌದು.
ಇವೆಲ್ಲವೂ ಕೂಡ ನಮಗೆ ಆದರ್ಶಗಳೇ.
ಹಾಂ ಹಾಂ.
ಅಂಬೇಡ್ಕರ್ ಅವರು ತೆಗೆದುಕೊಳ್ಳುವ ಪ್ರತಿ ಹೆಜ್ಜೆಯೂ ಕೂಡ ಆ ಹೆಜ್ಜೆಯ ಹಿಂದಿರ್ತಕ್ಕಂಥ ಗಟ್ಟಿತನ ಇದೆಯಲ್ಲ ಮತ್ತು ಅವರ ನಿಲುವುಗಳಿದಾವಲ್ಲ, ಅವರು ಸಮಾಜದ ಕಟ್ಟಿಕೊಡುವಂಥ ಗಟ್ಟಿತನದ ವಿಚಾರಗಳಾಗಿದ್ದಾವೆ.
ಹೌದು ಹೌದು ಹೌದೌದು ಹೌದು.
ಇವರು ನೋಡಿ, ಈಗ ಅಂಬೇಡ್ಕರ್ ಅವರು ಹುಷಾರ್ ತಪ್ಪಿದಾಗ ಅವ್ರಿಗೆ ಯಾರ್ಯಾರನ್ನೋ ಅಪಾಯಿಂಟ್ ಮಾಡಲಿಕ್ಕೆ ಚರ್ಚೆ ಮಾಡ್ತಾ ಹೋಗ್ತಾರೆ.
ಹ್ಞೂ
ಅವ್ರು ಏನು ಹೇಳ್ತಾರೆ, ನನ್ನ ಮನೇಲಿ ಬೇರೆ ಹೆಣ್ಣು ಮಕ್ಕಳು ಇರಬಾರ್ದು, ನನ್ನ ಹೆಂಡತಿ ಇರಬೇಕು, ಇಲ್ಲ ನನ್ನ ಮಕ್ಳು ಇರಬೇಕು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಸವಿತಾ ಅಂಬೇಡ್ಕರ್ ಅವರನ್ನ ವಿವಾಹ ಮಾಡ್ಕೊಳ್ಳೋದಕ್ಕೆ ಕಾರಣವೇ ಅವರ ಅನಾರೋಗ್ಯದ ಸ್ಥಿತಿಯನ್ನು ನೋಡ್ಕೊಳ್ಳೋ, ಹೋಗ್ಲಿ ಬಿಡಿ ನನ್ನ ಮದುವೆಗೆ ಆಸ್ ಎ ನರ್ಸಾಗಾದ್ರೂ ಬಂದು ನಾನು ನಿಮ್ಮನ್ನು ಟ್ರೀಟ್ ಮಾಡ್ತೀನಿ ಅಂತ ಹೇಳ್ತಾರೆ.
ಹೌದು ಹೌದೌದು ಹೌದು.
ಹಾಗೆ ನುಡಿದಂತೆ ನಡೆದಂಥ ಹೆಣ್ಣು ಮಕ್ಕಳ ಬಗ್ಗೆ ಹೆಚ್ಚು ಗೌರವವನ್ನು ಕೊಟ್ಟಂಥ ವ್ಯಕ್ತಿಗಳು ಯಾರನ್ನ ಇದ್ರೆ ಅದು ಅಂಬೇಡ್ಕರ್ ಅವರು.
ಅದು ಡಾಕ್ಟ್ರ್. ಹೌದೌದು.
ಹಾಗಾಗಿ ಅಂಬೇಡ್ಕರ ಆದರ್ಶಗಳು ಯಾಕೆ ನಮಗೆ ಇಷ್ಟ ಆಗಬೇಕು ಅಂದರೆ, ಒಂದು ಹೆಣ್ಣಾಗಿ ಹೆಣ್ಣನ್ನು ಗೌರವಿಸಿದ ಆ ಪುಣ್ಯಾತ್ಮನನ್ನು ನೆನೆಸ್ಕೊಳ್ಳೋದು ನನ್ನ ಪ್ರತಿದಿನದ ಆದ್ಯ ಕರ್ತವ್ಯ ಅಂತ ನಾ ಭಾವಿಸ್ತೇನೆ.
ಖಂಡಿತ.
ಬಹಳ ಒಳ್ಳೆಯ ವಿಚಾರಧಾರೆಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರಿ madam. Doctor B R Ambedkar ಅವರ ಭಾವಚಿತ್ರವನ್ನು ಪ್ರತಿ ಹೆಣ್ಣು ತನ್ನ ಪರ್ಸ್ನೊಳಗೆ ಇಟ್ಕೊಂಡು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಆ ಭಾವಚಿತ್ರವನ್ನು ನೋಡಿ, ನಮ್ಮನ್ನು ಇವತ್ತು ಎಲ್ಲರಂತೆ ಬದುಕುವಂಥ ಅವಕಾಶ ಕೊಟ್ಟಿದೆಯಪ್ಪ, ನಿನಗೆ ಹೃದಯಪೂರ್ವಕ ಕೃತಜ್ಞತೆಗಳಂತ ಹೇಳಿನೇ ದಿನವನ್ನು ಆರಂಭಿಸಬೇಕು ಅನ್ನೋ ಅನ್ನೋ ಮಟ್ಟಕ್ಕೆ ಅಂಬೇಡ್ಕರ್ ಅವರು ಮಹಿಳೆಯರಿಗಾಗಲಿ, ಆಮೇಲೆ ನೊಂದವರಿಗೆ, ಬೆಂದವರಿಗೆ, ಕಾರ್ಮಿಕರಿಗೆ, ಕೂಲಿಗಳಿಗೆ, ಎಲ್ಲರೊಳಗೂ ಒಂದು ಆತ್ಮಸ್ಥೈರ್ಯ ತುಂಬಿದಂಥ ಮಹಾಶಕ್ತಿ.
ಖಂಡಿತ.
ಅಂಥ ಶಕ್ತಿಯನ್ನು ಕುರಿತು, ಅವರು ಬೀರಿದಂಥ ಪ್ರಭಾವ ಕುರಿತು ತಮ್ಮ ಜೊತೆ ಬಹಳ ಒಳ್ಳೆಯ ವಿಚಾರಧಾರೆಯನ್ನು ಹಂಚ್ಕೊಂಡಿದ್ದೀರಿ ಮೇಡಮ್. ತಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಮೇಡಮ್.
ನಮಸ್ಕಾರ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.